ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತ ಹೇಳಿ ತಿಳ್ಕೊತೀನಿ. ದೋಸ್ತರ, ಇವತ್ತಿನ ವಿಡಿಯೋ ಬಹಳ ಇಂಟ್ರೆಸ್ಟಿಂಗ್ ಆಗಿರ್ತೈತಿ. ಪ್ರತಿಯೊಬ್ರು ಒಂದು ಸ್ಕಿಪ್ ಮಾಡದೆ ವಿಡಿಯೋ ನೋಡ್ರಿ. ಅಕಸ್ಮಾತ್ ಆಗಿ ನೀವು ಸ್ಕಿಪ್ ಮಾಡಿ ವಿಡಿಯೋ ನೋಡ್ತೀನಪ್ಪ ಅಂದ್ರೆ ಆ ಸ್ಕ್ರೀನ್ ಮೇಲೆ ಈ ತರ ಒತ್ತಿ ಹಿಡೀರಿ, ನೀವು ಟೈಮನ್ನು ಉಳಿಸ್ಬೋದು, ಸ್ಪೀಡ್ ಹೋಗುತ್ತ, ಓಕೆನಾ?
ಸರಿ ಬಿಡು, ಆಯ್ತು ಬಿಡು.
ದೋಸ್ತರ ನೋಡ್ರಿ, ಇವತ್ತಿನ ವಿಡಿಯೋದೊಳಗ ನಾನು ಏನ್ ತಿಳಿಸ್ಕೊಡತ್ತೀನಿ, ಏನ್ ಮಾತಾಡತ್ತೀನಪ್ಪ ಅಂತಂದ್ರೆ, ಯಾಕೆ ನಾವು ಬಡವರು ಬಡವರಾಗೆ ಉಳಿದು ಬಿಡ್ತೀವಿ, ಶ್ರೀಮಂತರಾಗಲ್ಲ ಯಾಕೆ ಈ ತರ? <clears throat> ಮತ್ತೆ ಶ್ರೀಮಂತರು ಎಲ್ಲ ಅವರು ಜಾಸ್ತಿ ಜಾಸ್ತಿ ದುಡ್ಡು ಮಾಡ್ತಾ ಹೋಗ್ತಾರೆ, ಅವ್ರು ಶ್ರೀಮಂತರೇ ಆಗಿಬಿಡ್ತಾರೆ. ಏನಿದು ಕಾರಣ, ಯಾಕೆ ಈ ತರ ಆಗ್ತೈತಿ ಅಂತ ಕಷ್ಟ ನಿಮ್ಗೆ ತಿಳಿಸ್ಕೊಡತ್ತೀನಿ. ನಿಮ್ಗೆ ಗೊತ್ತಿರ್ತೈತಿ, ಆದ್ರೂ ನಾನು ಮತ್ತೊಮ್ಮೆ ನಿಮ್ಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ವಿಡಿಯೋನ ಶುರು ಮಾಡೋ ಅದಕ್ಕಿಂತ ಮೊದಲ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗ ಬದು ಗಂಟೆ ಒತ್ತಿ ಎನೇಬಲ್ ಮಾಡ್ಕೊರಿ. ಅದು ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ಒಂದು ಗಂಟೆ ಬರ್ತದೆ, ಅದನ್ನ ಬೆಲ್ ಐಕನ್ ಒತ್ತಿರಿ. ಇದರಿಂದ ನಾನು ಮಾಡೋ ವಿಡಿಯೋ ನಿಮಗೆ ಫ್ರೀಯಾಗಿ ಬರ್ತಾವೆ, ಓಕೆನಾ? ದೋಸ್ತರ ನೋಡ್ರಿ, ಏನಾಗುತ್ತಪ್ಪ ಅಂತಂದ್ರೆ, ಇಲ್ಲೇ ನಾವು ಬಡವರಿದ್ದೀವಿ. ನಾವು ಏನು ಮಾಡ್ತೀವಪ್ಪ, ದಿನಾಲೂ ನಾವು ಕೂಲಿ ಕಾರ್ಮಿಕರು, ದಿನಕ್ಕೊಂದು ನಾಲ್ಕುನೂರು ಐನೂರು ರೂಪಾಯಿ ನಾವು ಸಂಪಾದನೆಯನ್ನ ಮಾಡ್ತೀವಿ. ಹಂಗೆ ನಮ್ಮ ಹೊಲಾಗನು ಕೆಲಸ ಇರ್ತೈತಿ. ಹೊಲಾಗ ನಮ್ದು ಒಂದು ಎಕರೆ ಹೊಲ ಐತೆ ಅಂತ ಇಟ್ಕೋರಿ. ಒಂದು ಎಕರೆ ಹೊಲಾಗ ನಾವೇನು ಕೆಲಸ ಮಾಡ್ಬೇಕು ಆ ಕೆಲಸ ಮಾಡಿ, ಆಮೇಲೆ ಆ ಕೆಲಸ ಇಲ್ಲದೆ ಇರುವಾಗ ಐನೂರು ರೂಪಾಯಿ ಕೆಲಸಕ್ಕೆ ಹೋಗಿ ಬಂದ್ಬಿಟ್ಟು ಊಟ ಮಾಡಿಬಿಟ್ಟು ಸಂಜೆ ಆರಾಮಾಗಿ ನಿದ್ದೆ ಮಾಡಿ ಬೆಳಿಗ್ಗೆ ಎದ್ದು ಅದೇ ರೀತಿ ದಿನನಿತ್ಯ ಕೆಲಸಗಳನ್ನು ನಾವು ಮಾಡ್ತಿರ್ತೀವಿ. ಆದ್ರೆ ಒಬ್ಬ ಶ್ರೀಮಂತರು ಯಾವ ರೀತಿ ಮಾಡ್ತಿರ್ತಾರಪ್ಪ, ಕರೆಕ್ಟಾಗಿ ನಿದ್ದೆ ಮಾಡ್ತಿರಂಗಿಲ್ಲ. ಅವ್ರು ಯಾವಾಗಲೂ ಯೋಚನೆ ಮಾಡ್ತಾರೆ, ನಾನು ಬಿಸ್ನೆಸ್ ಮಾಡಬೇಕು, ನಾಳೆ ನಾನು ಈ ಬಿಸ್ನೆಸ್ಸನ್ನು ಮಾಡಬೇಕು, ಈ ಥರ ಮಾಡಬೇಕು, ಇಷ್ಟು ಲಕ್ಷ ಹಾಕಿದ್ರೆ ಇಷ್ಟು ಲಕ್ಷ ಡಬಲ್ ಆಗಬೇಕು, ಐವತ್ತು ಸಾವಿರ ನನಗೆ ಇನ್ಕಮ್ ಆಗಬೇಕು, ಯಾವ ಥರ ಈ ಥರ ಶ್ರೀಮಂತರು ಯೋಚನೆ ಮಾಡ್ತಿರ್ತಾರೆ. ನಾವು ಹಂಗಲ್ಲ, ನಾವು ಬಡ್ರಿ ಏನು ಮಾಡ್ತೀವಪ್ಪ ಅಂತಂದ್ರೆ, ಏ ನಾಳೆ ಯಾವ್ದು ಕೆಲಸ ಐತೆ ನೋಡ್ಬೇಕು, ಆರುನೂರು ರೂಪಾಯಿ ಕೊಡ್ತೀನಿ ಅಂದ್ರೆ ನೋಡೋನು, ಆರುನೂರು ರೂಪಾಯಿ ಇನ್ನೊಂದು ಹತ್ತು ಇಪ್ಪತ್ತು ರೂಪಾಯಿ ಕೊಟ್ಟರೆ ಆ ಕಡೆ ಹೋಗೋನು, ಇಲ್ಲಪ್ಪ ಅಂದ್ರೆ ಅವನ ಹತ್ರ ಹೋಗ್ಬಿಡುನು. ಮತ್ತು ನಾಳೆಗೆ ನೀರು ಹಾಸ್ಬೇಕು ನಾನು ಕಬ್ಬಿಗೆ, ಈ ಥರ ಈ ಥರ ಕಬ್ಬಿಗೆ ನೀರು ಹಾಸ್ಬೇಕಂದ್ರೆ ಒಂದು ಎಕರೆ ಹೊಲ ಇರ್ತೈತೆ. ಆ ಒಂದು ಎಕರೆ ಹೊಲ ಒಂದು ಇಪ್ಪತ್ತ್ ಮೂವತ್ತು ಸಾವಿರ ರೂಪಾಯಿ ನಾವು ಬಿತ್ತಾಕ ಆಲ್ರೆಡಿ ಅಡತಿ ಅಂಗಡಿ ಸಾಲ ಮಾಡಿಬಿಟ್ಟಿರ್ತೀವಿ ನಾವು. ಆ ಕಬ್ಬು ಬರೋಣ ಅಡತಿ ಅಂಗಡಿ ಸಾಲ ತುಂಬಬೇಕು, ಆಮೇಲೆ ಕಬ್ಬಿಗೆ ಗೊಬ್ಬರಕ್ಕೆ ಅಂತ ಹೇಳಿ ಕಾಶ್ ನಾವು ಸಾಲ ಮಾಡಿರ್ತೀವಿ. ಆಮೇಲೆ ಸಾಲ ಮಾಡಿ ಕಾಶ್ ಆಗಿರ್ತೈತೆ ನಮ್ಮ ಜೀವನ. ಅದ್ರಾಗ ಬರ್ಬೇಕಾದ್ರೆ ಭಾಳ ಕಷ್ಟ. ಈಗ ಕೆಲವೊಬ್ರು ಯಾವ ರೀತಿ ಮಾಡ್ತಾರೆ ಅಂದ್ರೆ, ರೈತರು ಇವಾಗ ನಿಮ್ಮ ತಲೆ ಓಡ್ತಿರ್ತೈತಿ, ಏ ನಾವು ಕೂಲಿ ಕಾರ್ಮಿಕರು, ನಾವು ಮಾಡ್ತಿರ್ಬೋದಲ್ಲ, ಈ ಥರ ಮಾಡೋರು ಎಷ್ಟು ಜನ ಇದ್ದಾರ, ಓಕೆ ಅದನ್ನು ಹೇಳ್ತೀನಿ ನಾನು. ಈ ಕೆಲವೊಬ್ರು ಏನು ಮಾಡ್ತಾರಪ್ಪ ಅಂತಂದ್ರೆ, ನಾವು ಕೂಲಿ ಕಾರ್ಮಿಕರು ಒಂದು ಲವಣಿಯಾಗ, ಲವಣಿ ಅಂದ್ರೆ ಏನಂದ್ರೆ ಹೊಲಗಳನ್ನ ಲೀಸ್ನ್ಯಾಗ ತೊಗೊಂಡು ಬಿಸ್ನೆಸ್ ಅನ್ನ ಮಾಡ್ತಾರೆ. ಹೊಲ ಅಂದ್ರೆ ಒಂದು ಹತ್ತು ಎಕರೆ ಇಪ್ಪತ್ತು ಎಕರೆ ತೊಗೊಂಡು ಲೀಸ್ ಮಾಡ್ತಾರೆ. ಅದು ಹತ್ತು ಎಕರೆ ಇಪ್ಪತ್ತು ಎಕರೆ ತೊಗೊಂಡು ಇಪ್ಪತ್ತು ಎಕರೆ ತೊಗೊಂಡ್ರೆ ಅಂತ ಇಟ್ಕೊಂಡ್ರೆ ಅದಕ್ಕೆ ಬಿತ್ತಾಕ್ಬೇಕಾ ಲಕ್ಷಾಂತರ ರೂಪಾಯಿ. ಆಮೇಲೆ ಅದು ಬೋರ್ ಗೀರ್ ಕೆಟ್ಟಾತು, ನೀರು ಹೋತಪ್ಪ, ಅದು ಲಾಸ್ ಆಗ್ಬಿಡ್ತೈತಿ, ಭಾಳ ಸಮಸ್ಯೆ ಆಕೈತಿ. ಇದರಿಂದ ಸರ್ಕಾರದಿಂದ ಕೆಲವೊಂದು ಪರಿಹಾರಗಳು ಸಿಗ್ತಾವ ಅಂತಾರೆ. ಅರ್ಧಂಬರ್ಧ ಪರಿಹಾರ ಕೈ ಹತ್ತತ್ತ, ಅರ್ಧಂಬರ್ಧ ಪರಿಹಾರ ಕೈ ಹತ್ತಂಗಿಲ್ಲ. ಬಟ್ ಏನು ಮಾಡ್ಬೇಕಪ್ಪ ಅಂತಂದ್ರೆ, ಆಲ್ಮೋಸ್ಟ್ ನಾವು ಅದ್ರೊಳಗೆಲ್ಲ ಸಕ್ಸಸ್ ಆಗಬೇಕು ಅಂದ್ರೆ ನಮ್ಮ ಹತ್ರ ದುಡ್ಡು ಬೇಕು. ಬಟ್ ಬಡವ್ರ ಹತ್ರ ದುಡ್ಡಿಲ್ಲ, ಓಕೆನಾ? ಹಂಗಾಗಿ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು ಏನು ಮಾಡಿ ಯೋಚನೆ ಮಾಡ್ತಾರೆ, ಅದೇ ಆರುನೂರು ರೂಪಾಯಿ ಹೇಳಿದ್ದೆ ನಿಮ್ಗೆ, ಆ ಕೊಡ್ತಾನೆ ಅಲ್ಲಿ ಹೋಗ್ಬೇಕು, ನಾಳೆ ನೀರು ಹಚ್ಚಬೇಕು, ಈ ಥರ. ಓಕೆ, ಶ್ರೀಮಂತರು ಹಂಗಲ್ಲ, ನಾನು ಒಂದು ಲಕ್ಷ ಹಾಕಬೇಕು, ಅದಕ್ಕೆ ಐವತ್ತು ಸಾವಿರ ರೂಪಾಯಿ ನಾನು ತೊಗೋಬೇಕು. ಅಕಸ್ಮಾತ್ ಅವ್ರು ಏನು ಮಾಡಿದ್ರೆ ಒಂದು ಲಕ್ಷ ರೂಪಾಯಿ ಲಾಸ್ ಆತಂದ್ರೆ ಪಟ್ನ ಅವ್ರ ಹತ್ರ ರೊಕ್ಕ ಇರ್ತೈತಿ, ವಾಪಸ್ ರಿಟರ್ನ್ ತೊಗೊಂಡು ಅವರು ಟರ್ನ್ ಓವರ್ ಮಾಡಿಬಿಡ್ತಾರೆ. ಈ ರೀತಿ ಮಾಡಿದಾಗ ಅವ್ರಿಗೆ ಏನಾಗುತ್ತಂದ್ರೆ ಒಂಥರ <clears throat> loss ಆಗಿದ್ದು ಗೊತ್ತಲ್ಲ. ಒಂಥರ ಒಂದು ಒಮ್ಮೊಮ್ಮೆ ಅವ್ರು ಒಂದು ಇಪ್ಪತ್ತು ಲಕ್ಷ ಹತ್ತು ಲಕ್ಷ ಲಾಭ ನೋಡ್ಕೊಂಡ್ಬಿಟ್ಟಿರ್ತಾರೆ, ಆ ಒಂದು ಗಂಟನ ಸೈಡ್ ತೆಗೆದು ಇಟ್ಟಿರ್ತಾರೆ. ಅಕಸ್ಮಾತ್ ಲಾಸ್ ಆತಂದ್ರೆ ಅವರು ಅಲ್ಲಿಂದ ತೆಗೆದು ಹಾಕಿಬಿಡ್ತಾರೆ.
ಆದ್ರೆ ನಾವು ಹಂಗಲ್ಲ, ನಾವು ಬೇರೆ ಕಡೆನೇ ಸಾಲ ತೊಗೊಂಡಿರ್ತೀವಿ, ಆಲ್ರೆಡಿ ಅಲ್ಲಿ ಸಾಲ ಹಾಕಿ ನಾವು ಮಾಡ್ತಿರ್ತೀವಿ ಹೊಲಾಗತ್ತು ಬೇರೆ ಬಿಸ್ನೆಸ್ ಒಳಗೆ. ಬಟ್ ಬೇರೆ ಬಿಸ್ನೆಸ್ ನಮ್ದು ಹೊಲ ಅಂತ ರೈತರು ಕೂಲಿ ಕಾರ್ಮಿಕರು ನಮಗೆ ಬೆನ್ನೆಲುಬು ಅಂದ್ರೆ ರೈತ ರೈತಾಪಿ ಒಳಗೆ ಒಂದು ಬೆನ್ನೆಲುಬು. ಇದ್ರೊಳಗೆ ನಾವೇನು ಮಾಡ್ತೀವಿ, ಸಾಲ ತೆಗೆಸ್ಕೇಸಿ ಅಲ್ಲಿ ಹಾಕಿರ್ತೀವಿ. ಅಕಸ್ಮಾತ್ ಅದು ಫ್ಲಾಸ್ ಆತಂದ್ರೆ ಈ ಸಾಲನ ಹಂಗ ಕುಂದಿರ್ತಾವ, ಆಮೇಲೆ ಡಬಲ್ ಡಬಲ್ ಹಾಕಿ ಹೋಗ್ಬಿಡ್ತಾರೆ. ಅವಾಗ ಬಡವರು ಬಡವರಾಗಿ ಉಳ್ಕೊಂಡ್ಬಿಡ್ತಾರೆ. ಇದರಿಂದ ನಾವು ಹೇಗೆ ಹೊರಗೆ ಬರೋದು, ಹೆಂಗೆ ಮಾಡೋದು ಅಂತೇಳಿ ನಾವೊಂದು ಯೋಚನೆ ಮಾಡ್ಬೇಕಂದ್ರೆ ನಾವೊಂದು ಸ್ಮಾರ್ಟ್ ಆಗಿ ಯೋಚನೆ ಮಾಡ್ಬೇಕ್ರಿ. ಸ್ಮಾರ್ಟ್ ಆಗಿ ಲಾಸ್ ಇಲ್ಲದೆ ಲಾಸ್ ಆಗದೆ ಇರೋ ಥರ ನಾವು ಯೋಚನೆ ಮಾಡ್ಬೇಕು. ಏನು ಮಾಡಬೇಕು? ಕೂಲಿ ಕಾರ್ಮಿಕರು ನಾವು ಕೂಲಿ ಕೆಲಸವನ್ನ ಮಾಡಬಾರ್ದು. ನಾವು ಏನ್ ಮಾಡಬೇಕು? ಬಿಸ್ನೆಸ್ ಮಾಡಬೇಕು. ಈಗ ನಮ್ಮ ಹತ್ರ ಹೊಲ ಐತಿ, ಹತ್ತು ಎಕರೆ ಹೊಲ ಐತಿ ಅಥವಾ ಇಪ್ಪತ್ತು ಎಕರೆ ಐತಿ. ಇಪ್ಪತ್ತು ಎಕರೆ ಹತ್ರ ಶ್ರೀಮಂತ ಬಿಟ್ರಿ ಅವ. ಅಕಸ್ಮಾತ್ ಲೀಸ್ ತೊಗೊಂಡು ಮಾಡ್ತೀನಿ ಅಂದ್ರೆ ಹತ್ತು ಎಕರೆ ಇಪ್ಪತ್ತು ಎಕರೆ ಮಾಡ್ತೀವಿ, ಓಕೆನಾ? ನಾವೇನ್ ಮಾಡ್ಬೇಕಂದ್ರೆ ಸ್ಮಾರ್ಟಾಗಿ ಯೋಚನೆ ಮಾಡಬೇಕು. ಹತ್ತು ಎಕರೆ ನಾನು ಹೊಲ ಒಂದ್ ಕಡೆ ಮಾಡ್ತಾ ಇದ್ದೀನಿ ಅಂತಂದ್ರೆ ಅದ್ರ ಜೊತೆ ಒಂದು ಬೇರೆ ಬಿಸ್ನೆಸ್ಸನ್ನು ಮಾಡಬೇಕು. ಏನು ಮಾಡಬೇಕು? ಹೈನುಗಾರಿಕೆಯನ್ನು ಸ್ಟಾರ್ಟ್ ಮಾಡಬೇಕು, ಕುರಿ ಸಾಕಾಣಿಕೆಯನ್ನು ಸ್ಟಾರ್ಟ್ ಮಾಡಬೇಕು, ಕೋಳಿ ಸಾಕಾಣಿಕೆಯನ್ನು ಸ್ಟಾರ್ಟ್ ಮಾಡಬೇಕು. ಇದೇ ರೀತಿಯಾದ ಒಂದು ರೈತಾಪಿ ಒಳಗೆ ಬರುವಂಥದ್ದನ್ನು ಎಲ್ಲ ಸ್ಟಾರ್ಟ್ ಮಾಡಬೇಕು. ಈ ಒಂದು ವಿಶೇಷ ನೋಡ್ರಿ, ಎಲ್ಲರೂ ದೊಡ್ಡ ದೊಡ್ಡ ಸ್ಟಾರ್ ನಟಗಳೆಲ್ಲ ಒಂದು ಓ, ಏನದು ಭೂಮಿ ಖರೀದಿಸಿ ರೈತಾಪಿ ಜೀವನವನ್ನು ನಡೆಸಬೇಕು ಅನ್ನೋ ಒಂದು ಆಸೆಯನ್ನು ಹೊಂದ್ಕೊಂಡಾರ. ಹಾಗಾಗಿ ಮುಂದೆ ಅದು ಒಂದು ಆಗುತ್ತೆ. ಹ್ಮ್ ಆ ಥರ ಒಂದು ಬಿಸ್ನೆಸ್ಸನ್ನು ನಾವು ಮಾಡಬೇಕು. ಈಗ ನೋಡ್ರಿ, ಹೊಲ ಐತಪ್ಪ, ಏ ಒಂದು ಹತ್ತು ಎಕರೆ ಹೊಲ ಐತೆ ನಂದು, ಅಥವಾ ಲೀಸ್ ತೊಗೊಂಡಿನಿ, ಅಲ್ಲಿ ಕುರಿ ಕೋಳಿ ಇಷ್ಟೆಲ್ಲ ಸಾಕಾಣಿಕೆ ಮಾಡ್ಬೇಕು. ಸಾಕಾಣಿಕೆ ಮಾಡಕ್ಕೆ ರೊಕ್ಕ ಯಾರು ಕೊಡ್ತಾರಪ್ಪ? ಈಗ ನೀವು ಆಲ್ರೆಡಿ ಒಂದು ಹತ್ತು ಎಕರೆ ಇಪ್ಪತ್ತು ಎಕರೆಗೆ ನೀವು ಹೆಂಗೆ ಮಾಡಿ ಸಾಲ ಮಾಡಿ ಕಶ ಅಲ್ಲಿ ನೀವು ಹಾಕ್ಬೇಕು ಅಲ್ವಾ? ಸಾಲ ಮಾಡಿ ನೀವು ಅಲ್ಲಿ ಬಿತ್ತಬೇಕು, ಸಾಲ ಮಾಡಿ ಗೊಬ್ಬರ ಹಾಕ್ಬೇಕು, ಇದಕ್ಕೂ ಸಾಲ ಮಾಡ್ರಿ. ಹಾಂ, ಯಾಕಪ್ಪ ಅಂದ್ರೆ ಇವತ್ತು ನಾವು ಮಾಡಾಕತ್ತೀವಪ್ಪ ಸಾಲ ಮಾಡಲೇಬೇಕು. ಯಾಕಂದ್ರೆ ನೀವು ಇಸ್ಪೇಟ್ ಆಡಕ್ಕೆ ಸಾಲ ಮಾಡತ್ತಿಲ್ಲ ಅಥವಾ ಕುಡಿಯಕ್ಕೆ ಸಾಲ ಮಾಡಾಕತ್ತಿಲ್ಲ, ಏನು ಮಾಡಕ್ಕೆ ಮಾಡಾಕತ್ತಿಲ್ಲ. ಬಟ್ ಮಾಡಬೇಕು ಅಂದ್ರೆ ಎಲ್ಲ ಒಂದು ಅನುಭವ ಇರಬೇಕು ನಿಮ್ಗೆ. ಬಟ್ ಯಾರು ಹೇಳ್ಯಾರ ಅಂತ ಹೇಳಿ ಮಾಡೋದು ತಪ್ಪು. ಹಾಂ, ಇದೆಲ್ಲ ಅನುಭವ ಇತ್ತಂದ್ರೆ ಸಾಲ ಮಾಡ್ರಿ. ನೀವು ಸಾಲ ಮಾಡಿ ಕ್ಯಾಶ್ ಮಾಡ್ರಿ. ಕೋಳಿ, ಕುರಿ, ಮೀನು ಸಾಕಾಣಿಕೆ, ಹೊಲದೊಳಗೆ ಕಬ್ಬು, ಈ ಥರ ಬೆಳೆಗಳನ್ನ ಬೆಳೀರಿ. ಅಕಸ್ಮಾತ್ ನಿಮ್ಗೆ ಅಲ್ಲಿ ಏನಾರ ಹೊಲದಾಗ ಏನಾರ ಪ್ರಾಬ್ಲಮ್ ಆಗಿ ಬೆಳೆ ಕೈಗೆ ಬರಲಿಲ್ಲ ಅಂದ್ರೆ ಕುರಿ ಸಾಕಾಣಿಕೆ ಹಿಡಿತೈತಿ. ಕುರಿ ಸಾಕಾಣಿಕೆ ಒಳಗೆ ಏನಾರ ಫೇಲ್ ಆತಪ್ಪ ಅಂದ್ರೆ ಕೋಳಿ ಸಾಕಾಣಿಕೆ ಹಿಡಿತೈತಿ. ಕೋಳಿ ಒಳಗೆ ಫೇಲ್ ಆತಪ್ಪ ಅಂದ್ರೆ ಮೀನು ಸಾಕಾಣಿಕೆ ಹಿಡಿತೈತಿ. ಆಮೇಲೆ ಎಲ್ಲ ಫೇಲ್ ಆತಪ್ಪ ಅಂದ್ರೆ ಹೊಲ ಹಿಡಿತೈತಿ. ಈ ರೀತಿಯಾದ ಒಂದು ಸರ್ಕಲ್, ಚೈನ್ ಸರ್ಕಲ್ ಒಳಗೆ ನಾವು ಬಿಸ್ನೆಸ್ ಅನ್ನ ಮಾಡಿದಪ್ಪ ಅಂತಂದ್ರೆ ನಮಗೊಂದು ಸಕ್ಸಸ್ ಆಗುವಂತ ಒಂದು ಇರ್ತೈತಿ. ಹಾಗಾಗಿ ನಾನು ಏನು ಹೇಳ್ತೀನಿ ಅಂದ್ರೆ ಮಲ್ಟಿಪಲ್ ಎಲ್ಲ ಥರದ ಒಂದು ಬಿಸ್ನೆಸ್ಸನ್ನು ನೀವು ಮಾಡ್ರಿ. ಅವಾಗ ನೀವು ಬಡವರಾಗಿರೋರು ಶ್ರೀಮಂತರ ಆಗಿ ಹಾಕ್ತೀರಿ, ಓಕೆನಾ? ನೀವು ನಿದ್ದೆ ಮಾಡ್ತೀರಪ್ಪ ಅಂತ ಆರಾಮ್ ಸರಿ ಕಣ್ತುಂಬ ನಿದ್ದೆ, ಹೊಡೆತುಂಬ ಊಟ, ಮೈ ತುಂಬ ಇನ್ನೊಬ್ಬರ ಕೈ ಹೋಗಿ ಕೆಲಸ ಮಾಡೋದು, ಈ ರೀತಿ ಮಾಡಿದ್ರಪ್ಪ ನಿಮ್ಗೆ ಇಲ್ಲಿ ಏನಾಗುತ್ತಪ್ಪ ಅಂತಂದ್ರೆ ಹೇಳಿದ್ನಲ್ಲ, ಈ ರೀತಿಯಾದ ಸಮಸ್ಯೆ ನೀವು ಬಡವರು ಬಡವರಾಗಿ ಉಳಿತೀರಿ, ಶ್ರೀಮಂತರು ಶ್ರೀಮಂತರ ಆಗ್ತಾನೆ ಹೋಗ್ತಾರೆ. ನೀವು ಶ್ರೀಮಂತರ ಹತ್ರ ಹೋಗಿ ನೀವೇ ಮಾಡ್ತೀರಿ ಗೊತ್ತೇನ್ರಿ ದೋಸ್ತರ, ನೀವು ಹೆಂಗೆ ಮಾಡ್ಬೇಕಪ್ಪ ಅಂದ್ರೆ ಶ್ರೀಮಂತರು ಶ್ರೀಮಂತರು ಹೆಂಗೆ ಇಂಪ್ರೂವ್ ಆಗ್ತಾರಂದ್ರೆ ಅವ್ರ ಜೊತೆ ನೀವು ಫ್ರೆಂಡ್ಶಿಪ್ಪನ್ನು ಬೆಳೆಸ್ರಿ. ಫ್ರೆಂಡ್ಶಿಪ್ಪನ್ನು ಬೆಳೆಸಿ ಅವ್ರು ಯಾವ ರೀತಿ ಮಾಡ್ತಿರ್ತಾರೆ ಅದನ್ನೆಲ್ಲ ನೋಡ್ಕೊಂಡು. ಶ್ರೀಮಂತರೆಲ್ಲ ಭಯಂಕರ ಚಾಲ್ರಿ. ಈಗ ನೋಡ್ರಿ, ಒಂದು ಲಕ್ಷಾಂತರ ರೂಪಾಯಿ ವ್ಯವಹಾರ ಮಾಡ್ತಿರ್ತಾರಪ್ಪ ಅಂದ್ರೆ ಸಣ್ಣ ಸಣ್ಣವ್ರ ಜೊತೆ ಜಾಸ್ತಿ ವ್ಯವಹಾರಗಳನ್ನ ಇಟ್ಕೊಳಂಗಿಲ್ಲ, ಮಾತಾಡಂಗಿಲ್ಲ ಅವ್ರು. ಅಂಥವ್ರ ಜೊತೆ ನೀವು ಬೆಳೆಸ್ಕೊಂಡ್ರಪ್ಪ ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ, ಓ ಈ ಥರ. ಈಗ ನಾನು ನೋಡ್ಬೋದು, ಫಸ್ಟ್ ನಾವು ಒಂದು ಕಡಿಮೆ ಒಳಗಿದ್ವಿ ಅಂದರೆ ಮಿಡಲ್ ಕ್ಲಾಸ್. ಅವಾಗ ನಾವೇನು ಮಾಡ್ತಿದ್ದಪ್ಪ ಅಂತಂದ್ರೆ ಈ ಥರ ದೊಡ್ಡ ದೊಡ್ಡ ಮಂದಿ ಜೊತೆ ಹೋಗ್ತಿದ್ವಿ, ನಾವು ಸೇರ್ತಿದ್ವಿ. ಸೇರಿದಾಗ ಅವರೆಲ್ಲ ಆ ಒಂದು ಮಾತಾಡೋದು ಬರೀ ಲಕ್ಷ ಕೋಟಿ ಲಕ್ಷ ಕೋಟಿ ಲಕ್ಷ ಕೋಟಿ, ಹತ್ತು ಲಕ್ಷ ಇಪ್ಪತ್ತು ಲಕ್ಷ. ನಾವು ನೋಡಿದ್ರೆ ಐದು ಸಾವಿರ ಆರು ಸಾವಿರ ಐದು ಸಾವಿರ ಆರು ಸಾವಿರ ತಿಂಗಳ ಆರು ಸಾವಿರ ಪೇಮೆಂಟ್. ಅವರು ಲಕ್ಷ ಕೋಟಿ ಲಕ್ಷ ಕೋಟಿ ಲಕ್ಷ ಕೋಟಿ ಅಂದ್ಮೇಲೆ ಕೋಟೆ ಅನ್ನೋ ಲೆಕ್ಕ ಬರ್ತಿತ್ತು ನಮ್ಗೆ, ಕೋಟೆ. ಆಮೇಲೆ ಅದನ್ನ ದುಡಿಬೇಕಂದ್ರೆ ಎಷ್ಟು ಗೊತ್ತಾ, ಓ ಎಷ್ಟು ತ್ರಾಸ ಐತೆ. ಹಾಗಾಗಿ ಅಂತ ಅವ್ರ ಜೊತೆ ನೀವು ಫ್ರೆಂಡ್ಶಿಪ್ಪನ್ನು ಬೆಳೆಸಿದ್ರಂದ್ರೆ ಅವ್ರು ಯಾವ ರೀತಿ ಬಿಸ್ನೆಸ್ ಮಾಡ್ತಾರ, ಯಾವ ರೀತಿ ಒಂದು ದುಡ್ಡನ್ನು ಅವರು ಒಂದು ಗೊಳೆ ಮಾಡಿ ಇಟ್ಕೊಂತಾರ ಅನ್ನೋದನ್ನ ಅರ್ಥ ಆಗತ್ತೆ. ಹಾಗಾಗಿ ದೋಸ್ತರ, ನೀವು ಯಾವುದೇ ಬಿಸ್ನೆಸ್ಸನ್ನು ಮಾಡಿರಿ, ಮಲ್ಟಿಪಲ್ ಆಗಿ ಮಾಡಿರಿ. ಈಗ ನೋಡ್ಬೋದು, ಇದು ನಂದು ಕೈ. ಈ ಕೈ ಏನಾರ ನೋವು ಬಂದ ಕಾಸಿ ಈ ಕೈ ಸ್ಟಾಪ್ ಆಯ್ತಂದ್ರೆ ಹಿಂಗೆ ಹಿಡ್ಕೊರಿ ಕೈ. ಆಮೇಲೆ ಈ ಕೈ ನಂದು ವರ್ಕ್ ಮಾಡ್ತೈತೆ, ಓಕೆನಾ? ಈ ಕೈನೂ ಇಲ್ಲ ಅಂತ ಇಟ್ಕೊರಿ. ಎಷ್ಟೋ ಜನರು ನೀವು ನೋಡಿದ್ರಿ. ಆಮೇಲೆ ಅವರು ಕಾಲಿಂದ ಬರೀತಾರ, ಕಾಲಿಂದ ಎಲ್ಲ ಕೆಲಸವನ್ನು ಮಾಡ್ಕೊಂತಾರೆ, ಓಕೆನಾ? ಹಂಗಾಗಿ ಏನಂದ್ರೆ ಒಂದಿಲ್ಲ ಅಂದ್ರೆ ಒಂದು ಸಪೋರ್ಟ್ ಮಾಡೇ ಮಾಡ್ತೈತಿ. ಹಾಗಾಗಿ ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ಕೆಲವೊಬ್ಬರು ಯೋಚನೆ ಮಾಡ್ತಿರ್ತಾರೆ. ಈಗ ಕೆಲವೊಬ್ರು ಯೋಚನೆ ಮಾಡ್ತಿರ್ತಾರೆ, ಏ ನಾನು ಅದನ್ನ ಮಾಡಬೇಕು, ನಾ ಇದನ್ನ ಮಾಡಬೇಕು ಅಂತ. ಬಟ್ ಅದನ್ನ ಮಾಡಂಗಿಲ್ಲ. ವರ್ಷಾನುಗಟ್ಟಲೆ ಯೋಚನೆ ಮಾಡ್ತಿರ್ತಾರೆ, ನಾನು ಏನು ಮಾಡಲಿ ಏನು ಮಾಡಲಿ ಏನು ಮಾಡಲಿ, ಅದನ್ನ ಮಾಡ್ಬೇಕಂತ ಗೊತ್ತಿರ್ತದೆ, ಅದಕ್ಕೆಲ್ಲ ಅನುಭವ ಇರ್ತೈತಿ. ಬಟ್ ಅದು ಹಿಂಗೆ ನೋಡ್ತಿರ್ತಾರೆ, ಅದು ಮಾಡ್ಬೇಕಾ, ಅದನ್ನ ಮಾಡಿದ್ರೆ ಏನಾರ ಆಗುತ್ತಾ, ಲಾಸ್ ಆಗುತ್ತಾ, ಲಾಭ ಆಗುತ್ತಾ, ಅದು ಮಾಡಬೇಡ್ರಿ. ಸೀದಾ ಕೆಲಸ ಅಂದ್ರೆ ಒಳಗೆ ಇಳೀರಿ. ಇಳಿದಾಗ ನಮ್ಗೆ ಅದ್ರ ಆಳ ಗೊತ್ತಾಗೋದು, ಸಮುದ್ರದೊಳಗೆ ಬಿದ್ದಾಗನೇ ನಮ್ಗೆ ಅದ್ರ ಆಳ ಗೊತ್ತಾಗೋದು, ಈಜಾಕ್ ಬರೋದು, ಎಲ್ಲ ಬರೋದು, ಓಕೆನಾ? ಅದೇ ರೀತಿಯಾಗಿ ದೂರ ನಿಂತು ಅದ್ರ ಆಳ ಎಷ್ಟೈತಿ, ಅದು ಹೆಂಗೈತಿ ಅನ್ನೋದಕ್ಕಿಂತ ಅದರೊಳಗೆ ಇಳಿದ ಕಳಿಸಿ ಪ್ರಯತ್ನ ಮಾಡೋದು ತುಂಬ ಒಳ್ಳೇದು. ಆದ್ರೆ ಸ್ವಲ್ಪ ಎಲ್ಲ ಒಂದು ಈ ಕೆಲಸ ರಿಸ್ಕಿಯಾಗಿರ್ತೈತಿ, ಮಾಡಬೇಕಾದ್ರೆ ನೋಡ್ಕೊಂಡು ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ನಿಮ್ಮ ಅನಿಸಿಕೆನ ಕಾಮೆಂಟ್ ಮಾಡೋದ ಮರಿಬೇಡ್ರಿ. ವಿಡಿಯೋ ಮುಗಿಸ್ತೀನಿ. ನಮಸ್ಕಾರ.